Supreme court ರಾಷ್ಟ್ರಪತಿಗೆ ಗಡುವು ವಿಧಿಸುವುದು ಸರಿಯಿಲ್ಲ ಎನ್ನುವುದಾದ್ರೆ ಸರಿ ಯಾವುದು? ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ಪ್ರಕಾರ ಸಂಸತ್ತೇ ಸರ್ವೋಚ್ಚ ಎನ್ನುವುದಾದ್ರೆ ಸಂವಿಧಾನ ಏನು? ಭಾರತದ ಸಂವಿಧಾನವನ್ನ ಬರೆದವರು ಬ್ರಿಟನ್ ಮಾದರಿಯಲ್ಲಿ ಸಂಸತ್ತಿನ ಶ್ರೇಷ್ಠತೆಯನ್ನು ಅಳವಡಿಸಿಕೊಂಡಿಲ್ಲ. ಕೇಶವಾನಂದ ಭಾರತಿ ಪ್ರಕರಣದ ತೀರ್ಪು ಏನ್ ಹೇಳುತ್ತೆ ಗೊತ್ತಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು supreme court ನಡೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ಜನರಿಂದ ಆಯ್ಕೆಯಾಗಿರುವಂತಹ ಸಂಸತ್ತೇ ಸರ್ವೋಚ್ಚ, ಸುಪ್ರೀಂ ಎನ್ನುವ ಪದ ಇದೆ ಎನ್ನುವ ಕಾರಣಕ್ಕೋಸ್ಕರ ಸರ್ವೋಚ್ಚ ನ್ಯಾಯಾಲಯ ಅಲ್ಲ ಅಂತ ಹೇಳಿದ್ದಾರೆ. ಜಗದೀಪ್ ಧನ್ಕರ್ ಅವರ ಹೇಳಿಕೆಯಿಂದಾಗಿ ಈಗ ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವೆ ಹೊಸ ಸಂಘರ್ಷ ಶುರುವಾಗಿದೆ. ಧನ್ಕರ್ ಅವರು ಹಾಗೆ ಹೇಳಿದ್ದೇಕೆ? supreme court ಏನು ಹೇಳಿತ್ತು? ನಿಜಕ್ಕೂ ಈ ದೇಶದಲ್ಲಿ ಸರ್ವೋಚ್ಚ ಅನ್ನುವಂಥದ್ದು ಏನು ಅನ್ನುವಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕಡೆವರೆಗೂ ನೋಡ್ತಾ ಇರಿ. ಅದಕ್ಕೂ ಮೊದಲು ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಏನು ಹೇಳಿದ್ದಾರೆ ಅಂತ ನೋಡೋಣ. supreme court ಪ್ರಜಾಪ್ರಭುತ್ವ ಶಕ್ತಿಗಳ ಮೇಲೆ ಪರಮಾಣು ಕ್ಷಿಪಣಿ ದಾಳಿ ಮಾಡಿದೆ ಅಂತ ಆರೋಪಿಸಿದ್ದಾರೆ. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರುವಂತಹ ವ್ಯವಸ್ಥೆಯಲ್ಲಿ supreme court ಪ್ರಜಾಪ್ರತಿನಿಧಿಗಳ ಸಂಸ್ಥೆಯ ಮೇಲೆ ದಾಳಿ ಮಾಡಿದೆ ಅಂತ ಹೇಳಿದ್ದಾರೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ನಡುವೆ ಶಾಸಕಾಂಗವೇ ಸರ್ವೋಚ್ಚ ಅಂತೇಳಿ ಪ್ರತಿಪಾದಿಸಿದ್ದಾರೆ. ಜನರಿಂದ ರಚನೆಯಾಗುವ ಸಂಸತ್ತಿಗೆ ಅದರದೇ ಆದ ಅಧಿಕಾರ ಇರುತ್ತದೆ. ಆ ಅಧಿಕಾರವನ್ನ supreme court ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಧನ್ಕರ್ ಪ್ರತಿಪಾದಿಸಿದ್ದಾರೆ. ಇದಾದ ಮೇಲೆ ಉಪರಾಷ್ಟ್ರಪತಿ ಧನ್ಕರ್ ಆ ರೀತಿ ಹೇಳಿದ್ ಏಕೆ ಅನ್ನುವಂಥದ್ದನ್ನ ನೋಡೋಣ. ಇದೇ 12ನೇ ತಾರೀಕು, ಅಂದ್ರೆ ಏಪ್ರಿಲ್ 12ನೇ ತಾರೀಕು supreme court ಒಂದು ಐತಿಹಾಸಿಕವಾದ ತೀರ್ಪನ್ನ ನೀಡಿತು. ಅದೇನಪ್ಪಾ ಅಂತಂದ್ರೆ, ರಾಜ್ಯಪಾಲರು ತಮ್ಮ ಬಳಿ ಬರುವಂತಹ ಮಸೂದೆಗಳಿಗೆ ಅಂಕಿತ ಹಾಕ್ಲಿಕ್ಕೆ 3 ತಿಂಗಳ ಗಡುವನ್ನ ಕೊಟ್ಟಿದ್ರು. 3 ತಿಂಗಳೊಳಗೆ ರಾಜ್ಯಪಾಲರು ಅಂಕಿತ ಹಾಕ್ಲೇಬೇಕು ಅಥವಾ ವಾಪಸ್ ಕಳಿಸ್ಲೇಬೇಕು, ತಮ್ಮ ಬಳಿಯೇ ಇಟ್ಕೊಳ್ಳುವ ಹಾಗಿಲ್ಲ, ಆ ಅಧಿಕಾರ ರಾಜ್ಯಪಾಲರಿಗೆ ಇಲ್ಲ ಅಂತ ಹೇಳಿತ್ತು. ಈ ಪ್ರಕರಣದ ಹಿನ್ನೆಲೆ ಏನು ಅಂತಂದ್ರೆ, ಇತ್ತೀಚೆಗೆ ತಮಿಳುನಾಡಿನ ರಾಜ್ಯಪಾಲ ರವಿ ಅವರು ತಮಿಳುನಾಡು ವಿಧಾನಮಂಡಲ ಅನುಮೋದಿಸಿದಂತಹ ಮಸೂದೆಗಳಿಗೆ ಸುಮಾರು 10ಕ್ಕೂ ಹೆಚ್ಚು ಮಸೂದೆಗಳನ್ನ ಸುಮಾರು 1 ವರ್ಷದಿಂದ ಹೆಚ್ಚು ಕಾಲ ತಮ್ಮ ಬಳಿಯೇ ಇಟ್ಕೊಂಡಿದ್ರು. ಈ ಮಸೂದೆಗಳಿಗೆ ರಾಷ್ಟ್ರಪತಿಗಳಿಂದ ಅಂಕಿತ ಪಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಕಾಯ್ತಿದ್ರು. ಆದರೆ ವಾಸ್ತವವಾಗಿ ಅವರು ತಮಿಳುನಾಡು ಸರ್ಕಾರವನ್ನ ಕಾಯಿಸ್ತಾ ಇದ್ರು.
ಇದರಿಂದ ಆಕ್ರೋಶಗೊಂಡಂತಹ ತಮಿಳುನಾಡು ಸರ್ಕಾರ supreme court ಮೆಟ್ಟಿಲೇರಿತ್ತು. ಪ್ರಕರಣದ ವಿಚಾರಣೆಯನ್ನು ನಡೆಸಿದಂತಹ supreme court 3 ತಿಂಗಳ ಗಡುವನ್ನ ವಿಧಿಸಿತ್ತು ರಾಜ್ಯಪಾಲರಿಗೆ. ಜೊತೆ ಜೊತೆಗೆ ರಾಷ್ಟ್ರಪತಿಗಳು ಕೂಡ 3 ತಿಂಗಳ ಒಳಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕು, ಸುಖ ಸುಮ್ಮನೆ ಮಸೂದೆಗಳನ್ನ ತಮ್ಮ ಬಳಿ ಇಟ್ಕೊಳ್ಬಾರ್ದು, ಕಾಲವನ್ನ ಕೊಲ್ಲಬಾರ್ದು ಅನ್ನುವಂಥ ನಿರ್ದೇಶನವನ್ನ supreme court ನೀಡಿತ್ತು. ಇದರಿಂದ ಆಕ್ರೋಶಗೊಂಡಿರುವಂತಹ ಧನ್ಕರ್ ಈಗ ಸುಪ್ರೀಂ ಕೋರ್ಟಿನ ಮೇಲೆ ತಮ್ಮ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದರಿಂದಾಗಿ ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವೆ ಹೊಸ ಸಂಘರ್ಷಕ್ಕೆ ಧನ್ಕರ್ ಅವರು ಮುನ್ನುಡಿಯನ್ನ ಬರೆದಿದ್ದಾರೆ. ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುವಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ರಾಷ್ಟ್ರಪತಿಗಳಿಗೆ ನಿರ್ದೇಶನ ಕೊಡೋದು ಸರಿಯಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಧನ್ಕರ್. ಹಾಗಾದ್ರೆ ಸರಿ ಏನು ಅನ್ನುವಂಥ ಪ್ರಶ್ನೆ ಈಗ ಉದ್ಭವಿಸಿದೆ. ಸರಿ ಏನು ಅನ್ನುವಂಥ ಪ್ರಶ್ನೆಯನ್ನ ಸಾಂವಿಧಾನಿಕ ತಜ್ಞರ ಮುಂದೆ ಇಟ್ಟರೆ ಎಲ್ಲ ಸಾಂವಿಧಾನಿಕ ತಜ್ಞರು ಹೇಳುವುದೇನು ಅಂತಂದ್ರೆ, ದೇಶದ ವ್ಯವಸ್ಥೆಯಲ್ಲಿ supreme court ಆಗಲಿ ಅಥವಾ ಸಂಸತ್ತಾಗ್ಲಿ ಯಾವುದು ಸರ್ವೋಚ್ಚ ಅಲ್ಲ, ಸಂವಿಧಾನವೇ ಸುಪ್ರೀಂ, ಸಂವಿಧಾನವೇ ಸರ್ವೋಚ್ಚ ಅಂತ ಹೇಳ್ತಾರೆ. ಹೇಗೆ ಅಂತಂದ್ರೆ, ಭಾರತೀಯ ಸಂಸತ್ತು ಸಂವಿಧಾನದ ಅಡಿಯಲ್ಲಿದೆ. ಶಾಸಕಾಂಗ ಮಾತ್ರ ಅಲ್ಲ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳು ಕೂಡ ಸಂಸತ್ತಿನ ಅಡಿಯಲ್ಲಿವೆ. ಸಂವಿಧಾನ ಪ್ರಕಾರವೇ ಅವು ಕೆಲಸವನ್ನ ಮಾಡಬೇಕಿದೆ. ಶಾಸಕಾಂಗ, ಕಾರ್ಯಾಂಗ ಅಥವಾ ನ್ಯಾಯಾಂಗ ಇವ್ಯಾವೂ ಕೂಡ ಹೆಚ್ಚೂ ಅಲ್ಲ, ಕಮ್ಮಿಯೂ ಅಲ್ಲ. ಈ ಮೂರು ವ್ಯವಸ್ಥೆ ಇರೋದೇ ಚೆಕ್ ಅಂಡ್ ಬ್ಯಾಲೆನ್ಸ್ಗಾಗಿ, ಅಂದ್ರೆ ತಪಾಸಣೆ ಮತ್ತು ಸಮತೋಲನವನ್ನ ಕಾಪಾಡಿಕೊಳ್ಳಿಕ್ಕೋಸ್ಕರ. ಹೀಗೆ ಯಾಕೆ ಮಾಡಲಾಗಿದೆ ಅನ್ನುವಂಥ ಪ್ರಶ್ನೆ ಉದ್ಭವಿಸುವುದು ಕೂಡ ಸಹಜ. ನೋಡಿ, ಬಹುಮತದ ಸರ್ಕಾರ ಒಂದು ರಚಿಸಿದಂತಹ ಕಾನೂನನ್ನ ಸಂಸತ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವೇ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದನ್ನ ಪ್ರಶ್ನೆ ಮಾಡಬಹುದು ಅನ್ನುವಂಥ ಅವಕಾಶವನ್ನ ಸಂವಿಧಾನ ನಮಗೆ ಕೊಟ್ಟಿದೆ. ಸಂಸತ್ತು ಕಾನೂನುಗಳನ್ನ ರೂಪಿಸ್ಬೋದು, ಕಾನೂನಿನ ಅಡಿಯಲ್ಲಿ ಕೆಲವು ವಿಧಿಗಳನ್ನ ಹಾಕ್ಬೋದು, ನಿಬಂಧನೆಗಳನ್ನ ಹಾಕ್ಬೋದು. ಅಟ್ the same time ಆ ಕಾನೂನುಗಳಲ್ಲಿ ಏನಾದರೂ ತೊಡಕಿದ್ರೆ ಅಥವಾ ದೇಶದ ನಾಗರಿಕರ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ತರುವಂಥದ್ದು ಅಂಶಗಳಿದ್ರೆ ಅದನ್ನ ಸಾಂವಿಧಾನಿಕ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಬಹುದು ಮತ್ತು ಸಾಂವಿಧಾನಿಕ ನ್ಯಾಯಾಲಯಗಳು ಅಂತಹ ಕಾನೂನನ್ನ ಅಥವಾ ವಿಧಿಯನ್ನ, ನಿಬಂಧನೆಗಳನ್ನ ರದ್ದು ಮಾಡಬಹುದು. ಸೊ ಈ ರೀತಿಯಾದಂತಹ ಚೆಕ್ ಅಂಡ್ ಬ್ಯಾಲೆನ್ಸ್ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನ ನಮಗೆ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋದ್ರೆ, ದೇಶದ ಸಂಸತ್ತು ರೂಪಿಸಿದಂತಹ ಕಾನೂನನ್ನ ನ್ಯಾಯಾಂಗ ರದ್ದು ಮಾಡಬಹುದು. ನ್ಯಾಯಾಂಗ ಏನಾದರೂ ತಪ್ಪು ಮಾಡಿದ್ರೆ, ಅಂದ್ರೆ ನ್ಯಾಯಾಧೀಶರೇನಾದ್ರು ತಪ್ಪು ಮಾಡಿದ್ರೆ ಸಂಸತ್ತು ನ್ಯಾಯಾಧೀಶರನ್ನ, ನ್ಯಾಯಮೂರ್ತಿಗಳನ್ನ ದೋಷಾರೋಪಣೆ ಮಾಡಬಹುದು. ಅಂತ ವ್ಯವಸ್ಥೆ ಕೂಡ ಇದೆ. ಅಂತ ಚೆಕ್ ಅಂಡ್ ಬ್ಯಾಲೆನ್ಸ್ ವ್ಯವಸ್ಥೆ ಕೂಡ ದೇಶದಲ್ಲಿ ಇದೆ. ಅದಕ್ಕೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇದೆ. ನಮ್ಮ ಸಂವಿಧಾನ, ನಮ್ಮ ವ್ಯವಸ್ಥೆ, ನಮ್ಮ ಚೆಕ್ ಅಂಡ್ ಬ್ಯಾಲೆನ್ಸ್ ಸಿಸ್ಟಮ್ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಬಹಳ ಉದಾಹರಣೆಗಳನ್ನ ಕೊಡ್ಬೋದು. ಮುಖ್ಯವಾಗಿ ಈಗ supreme court ಮುಖ್ಯ ನ್ಯಾಯಮೂರ್ತಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸುವಂಥವರು ರಾಷ್ಟ್ರಪತಿಗಳು, ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನವನ್ನ ಬೋಧಿಸುವಂಥವರು supreme court ಮುಖ್ಯ ನ್ಯಾಯಮೂರ್ತಿಗಳು. ಸಂವಿಧಾನ ರಚನೆಯಾಗಿದ್ದು ಸಂಸತ್ ಮೂಲಕ, ಸಂಸತ್ ರಚನೆಯಾಗೋದು ಸಂವಿಧಾನದ ಅಡಿಯಲ್ಲಿ. ಸಂಸತ್ತಿಗೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡುವಂತ ಅಧಿಕಾರ ಇದೆ, ಆದರೆ ಸಂವಿಧಾನದ ಮೂಲ ಸ್ವರೂಪಕ್ಕೆ ತಿದ್ದುಪಡಿ ಮಾಡುವಂತಹ ಪರಮಾಧಿಕಾರ ಇಲ್ಲ. 1973ರ ಕೇಶವಾನಂದ ಭಾರತಿ ಪ್ರಕರಣದ ತೀರ್ಪು ಬಹಳ ಸ್ಪಷ್ಟವಾಗಿ ಇದನ್ನ ಹೇಳಿದೆ. 13 ನ್ಯಾಯಮೂರ್ತಿಗಳನ್ನೊಳಗೊಂಡಂತಹ ಸಾಂವಿಧಾನಿಕ ಪೀಠ 6-7 ಅನುಪಾತದಲ್ಲಿ ಇಂಥದ್ದೊಂದು ಮಹತ್ವದ ಐತಿಹಾಸಿಕ ತೀರ್ಪನ್ನ ನೀಡಿದೆ. ಅದೇನಪ್ಪಾ ಅಂತಂದ್ರೆ, ಸಾಂವಿಧಾನಿಕ ತಿದ್ದುಪಡಿ ಮೂಲಕ ಕೂಡ ಸಂವಿಧಾನದ ಮೂಲ ಸ್ವರೂಪವನ್ನ ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಹೇಳಿ, ದೇಶದಲ್ಲಿ ಯಾವುದು ಸುಪ್ರೀಂ, ಸರ್ವೋಚ್ಚ? ಉಪರಾಷ್ಟ್ರಪತಿ ಧನ್ಕರ್ ಹೇಳುವ ಪ್ರಕಾರ ಸಂಸತ್ತ, ನನ್ನ ಪ್ರಕಾರ ಸಂವಿಧಾನ ಅಂತ ಅನ್ಸುತ್ತೆ. ನನ್ನ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯಕ್ಕೂ ಸ್ವಾಗತ. ಅಭಿಪ್ರಾಯವನ್ನ ತಿಳಿಸಿ. ಜೊತೆ ಜೊತೆಗೆ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.